ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವಂಥದ್ದು. ಹಾಗೆ ಈಗ ಒಂದು ಹೊಸ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಡಿಸೆಂಬರ್ 7ನೇ ತಾರೀಕು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸೋರೆಕಾಯಿಪುರದಲ್ಲಿ ಒಂದು ವಿಶೇಷವಾಗಿ 50 ಮಲೆನಾಡು ಗಿಡ್ಡ ಜೋಡಿಗಳನ್ನು ಉಚಿತವಾಗಿ ರೈತರಿಗೆ ವಿತರಣೆ ಮಾಡೋದ್ರ ಮೂಲಕ ನೀವು ನಿಮ್ಮ ಕೃಷಿ ಭೂಮಿಯಲ್ಲಿ ಇವುಗಳನ್ನ ಉಳುಮೆಗೆ ಬಳಸ್ಕೋಬಹುದು, ಇವುಗಳ ಸಂರಕ್ಷಣೆಯಿಂದ ನಿಮ್ಮ ಸಾವಯವ ಕೃಷಿಯನ್ನು ಕೂಡ ಮಾಡ್ಕೋಬಹುದು. ಎಲ್ಲ ರೈತಾಪಿ ವರ್ಗದವರು ಇವತ್ತು ಹೈನುಗಾರಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತಳಿ ಹಸುಗಳನ್ನ ತಂದು ಆರೋಗ್ಯವನ್ನು ಕೆಡಿಸ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇಂಥ ದೇಶೀಯ ತಳಿಗಳನ್ನು ಬಳಕೆ ಮಾಡೋದ್ರ ಮೂಲಕ ಒಂದು ಕ್ವಾಲಿಟಿ ಇರುವಂಥ ಹಾಲನ್ನು ಉತ್ಪಾದನೆ ಮಾಡಬಹುದು. ಜೊತೆಗೆ ನಾವು ಕಂಡಿರೋ ಹಾಗೆ ಮಲೆನಾಡು ಪ್ರದೇಶಗಳಲ್ಲಿ ಗಂಡು ಕರುಗಳ ಸಂಖ್ಯೆ ಜಾಸ್ತಿ ಇದೆ, ಹೆಣ್ಣು ಕರುಗಳ ಸಂಖ್ಯೆ ಕಡಿಮೆ ಇದೆ. ಯಾಕೆ ನಾನು ಆ ಭಾಗದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೂಡ ಕೆಲಸವನ್ನು ಮಾಡಿದ್ದೇನೆ, ಅನುಭವ ಕೂಡ ಇದೆ. ಈ ನಿಟ್ಟಿನಲ್ಲಿ ಅವರ ಹೊಸ ಯೋಚನೆ ಒಂದು ಏನು ರೈತರನ್ನ ಪ್ರೇರೇಪಿಸುವಂಥ ಯೋಚನೆ ಇದೆಯಲ್ಲ, ಆ ಮಲೆನಾಡು ಗಿಡ್ಡಗಳನ್ನ ಹೋರಿಗಳನ್ನ ಕೊಟ್ಟು ನೀವು ವ್ಯವಸಾಯದಲ್ಲಿ ಗಾಡಿಗಳನ್ನ ಹೊಡಿಲಿಕ್ಕೆ, ಉಳುಮೆಗಳನ್ನ ಮಾಡಲಿಕ್ಕೆ, ಕುಂಟೆಗಳನ್ನ ಹೊಡಿಲಿಕ್ಕೆ ಇಂತಹ ಒಂದು ಕೃಷಿ ಕೆಲಸಕ್ಕೆ ಬಳಕೆ ಮಾಡ್ಕೊಳ್ಳಿ, ಅವುಗಳನ್ನ ಆ ಮೂಲಕನಾದ್ರೂ ಕೂಡ ಉಳಿಮೆ ಒಂದು ಉಳಿಸುವಂಥ ಕೆಲಸವನ್ನು ಮಾಡೋಣ ಅನ್ನೋ ಒಂದು ಆಂದೋಲನ ಇದೆಯಲ್ಲ, ಅದು ಒಂದು ಹೊಸ ಆಲೋಚನೆ. ಇವತ್ತು ರೈತರು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಬಳಸಿ ಕೃಷಿ ಭೂಮಿಯನ್ನ ಒಂದು ರೀತಿ ತ್ಯಾಜ್ಯದ ಭೂಮಿಯಾಗಿ ಮಾಡ್ತಾ ಇದ್ದಾರೆ. ನಾವು ತಿನ್ನುವ ಆಹಾರ ಪದಾರ್ಥಗಳು ಕೂಡ ಇವತ್ತು ಕಲುಷಿತ ಆಗ್ತಾ ಇದ್ದಾವೆ. ನಾವು ಕುಡಿಯುವ ಹಾಲು ಕೂಡ ಇವತ್ತು ಯೋಗ್ಯ ಅಲ್ಲ ಅನ್ನೋದು ಸಂಶೋಧನೆಗಳು ಕೂಡ ಬರುವಂಥ ಸಂದರ್ಭದಲ್ಲಿ ಈ ದೇಶೀಯ ತಳಿಗಳನ್ನ ಹಸುಗಳನ್ನಾಗಿರ್ಬೋದು ಮತ್ತು ಗಿಡ್ಡಗಳನ್ನಾಗಿರ್ಬೋದು ಮತ್ತು ಹೋರಿಗಳನ್ನಾಗಿರ್ಬೋದು ಮುತುವರ್ಜಿಯಿಂದ ಸಾಕಿ ನಮ್ಮ ಕೃಷಿ ಕೆಲಸಕ್ಕೆ ಬಳಕೆ ಮಾಡಿಕೊಂಡ್ರೆ, ಆ ಮೂಲಕ ಹೈನುಗಾರಿಕೆಗೂ ಕೂಡ ಅವುಗಳನ್ನ ಬಳಕೆ ಮಾಡಿಕೊಂಡ್ರೆ ನಾವು ನಿಜವಾಗಿಯೂ ಕೂಡ ಭಾರತೀಯ ಸಂಸ್ಕೃತಿಯನ್ನು ರಕ್ಷಣೆ ಮಾಡಿದಾಗೆ ಆಗುತ್ತೆ. ಹಿಂದೆ ಎಲ್ಲ ಸ್ವಾಮಿ ದಯಾನಂದ ಸರಸ್ವತಿಯವರು ಗೋ ಬ್ಯಾಕ್ ಟು ನೇಚರ್ ಅಂತ ಹೇಳಿದ್ರು. ಈಗ ನಾವು go back to real agriculture, that is ಸಾವಯವ ಅಗ್ರಿಕಲ್ಚರ್, ಈ ಒಂದು ನೆಪದಲ್ಲಾದರೂ ಕೂಡ ಒಂದು ಕ್ರಾಂತಿಯನ್ನು ಮಾಡೋಣ ಅಂತೇಳಿ ನಮ್ಮ ಈ ಒಂದು ಮಲೆನಾಡು ಗಿಡ್ಡ ಸಂವರ್ಧನೆ ಮತ್ತು ಸಂರಕ್ಷಣಾ ಆಂದೋಲನ ಅಭಿಯಾನದವರ ಮುಖ್ಯ ಉದ್ದೇಶ ಆಗಿದೆ. ಇದಕ್ಕೆ ಅನೇಕ ರಾಜಕೀಯ ಮುಖಂಡರುಗಳು ಈ ಒಂದು ಭಾರತೀಯ ಸನಾತನ ಈ ಒಂದು ಏನು ಕೃಷಿ ಸಂಸ್ಕೃತಿ ಇದೆ, ದೇಶೀಯ ಸಂಸ್ಕೃತಿ ಇದೆ, ಇದನ್ನು ರಕ್ಷಣೆ ಮಾಡಲಿಕ್ಕೆ ಹೊರಟಿರುವಂಥವ್ರು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀನಿ. ಈ ಹಿಂದೆ 1.5 ತಿಂಗಳ.